ಒಣ ತುಳಸಿಯಿಂದ ದೀಪ ಬೆಳಗಿದರೆ ನಿಮ್ಮಷ್ಟು ಅದೃಷ್ಟವಂತರು ಇರೋದೇ ಇಲ್ಲ. ಹಸಿರಾದ ತುಳಸಿ ಎಷ್ಟು ಪ್ರಯೋಜನಕಾರಿಯಾಗಿದೆಯೋ ಅಷ್ಟೇ ಒಣಗಿದ ತುಳಸಿ ಕೂಡ ಪ್ರಯೋಜನಕಾರಿಯಾಗಿದೆ. ಅದರಲ್ಲೂ ಒಣ ತುಳಸಿ ದೀಪವನ್ನು ಬೆಳಗುವುದು ನಮ್ಮ ಅದೃಷ್ಟದ ಬಾಗಿಲನ್ನು ತೆರೆಯಲು ಸಹಾಯ ಮಾಡುತ್ತದೆ. ಒಣ ತುಳಸಿ ದೀಪವನ್ನು ಬೆಳಗುವುದು ಹೇಗೆ? ಒಣ ತುಳಸಿ ದೀಪದ ಪ್ರಯೋಜನಗಳಿವು. ತುಳಸಿಯು ಹಿಂದೂ ಧರ್ಮದಲ್ಲಿ ಹೆಚ್ಚು ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಪವಿತ್ರ ಗಿಡವಾಗಿದೆ. ಹಿಂದೂ ನಂಬಿಕೆಯ ಪ್ರಕಾರ ತುಳಸಿಯು ವಿಷ್ಣು ಮತ್ತು ಲಕ್ಷ್ಮೀ ದೇವಿಗೆ ಪ್ರಿಯವಾದ ಸಸ್ಯವಾಗಿದೆ. ಧಾರ್ಮಿಕ ಗ್ರಂಥಗಳಲ್ಲಿಯೂ ತುಳಸಿ ಗಿಡವನ್ನು ಲಕ್ಷ್ಮೀ ದೇವಿಯ ಸಂಕೇತವೆಂದು ಪರಿಗಣಿಸಲಾಗಿದೆ. ತುಳಸಿ ಧಾರ್ಮಿಕ ಮತ್ತು ಔಷಧೀಯ ಮಹತ್ವವನ್ನು ಹೊಂದಿರುವ ಸಸ್ಯವಾಗಿದೆ. ಇದು ಅತ್ಯಂತ ಮಂಗಳಕರ ಮತ್ತು ಪವಿತ್ರವೆಂದು ಪರಿಗಣಿಸಲು ಇದು ಕೂಡ ಒಂದು ಕಾರಣವಾಗಿದೆ. ಶಾಸ್ತ್ರದ ಪ್ರಕಾರ ಮನೆಯಲ್ಲಿ ತುಳಸಿ ಗಿಡವಿದ್ದರೆ ನಕಾರಾತ್ಮಕ ಶಕ್ತಿ ಮನೆಯನ್ನು ಪ್ರವೇಶಿಸುವುದಿಲ್ಲ ಎನ್ನುವ ನಂಬಿಕೆ ಇದೆ. ತುಳಸಿಯ ಪರಿಹಾರಗಳು ಅನೇಕ ರೀತಿಯ ದುಷ್ಪರಿಣಾಮಗಳನ್ನು ತಪ್ಪಿಸುತ್ತವೆ. ತುಳಸಿಯನ್ನು ದೀಪದಲ್ಲಿಟ್ಟು ಬೆಳಗುವುದರಿಂದ ಅದು ನಮ್ಮ ಯಾವೆಲ್ಲ ಪ್ರಯೋಜನಗಳನ್ನು ನೀಡುತ್ತದೆ ಎಂಬುದು ತಿಳಿದಿದೆಯೇ? ಹೌದು, ದೃಷ್ಟಿದೋಷ ದೂರವಾಗುವುದು. ತುಳಸಿ ಗಿಡದ ಒಣ ತುಂಡುಗಳನ್ನು ದೀಪದಲ್ಲಿಟ್ಟು ದೀಪವನ್ನು ಬೆಳಗುವುದರಿಂದ ಆ ಕುಟುಂಬವು ಸಂಪೂರ್ಣ ಆರೋಗ್ಯ ಲಾಭವನ್ನು ಪಡೆದುಕೊಳ್ಳುತ್ತದೆ. ಇದರಿಂದ ಕೆಟ್ಟ ಕಣ್ಣುಗಳ ದೃಷ್ಟಿ ದೋಷವು ದೂರವಾಗುತ್ತದೆ. ಹಾಗಾಗಿ ನಾವು ದೇವರಿಗೆ ದೀಪವನ್ನು ಬೆಳಗುವಾಗ ತುಳಸಿಯ ಒಣ ತುಂಡುಗಳನ್ನು ತೆಗೆದುಕೊಂಡು ಅದನ್ನು ದೀಪದಲ್ಲಿ ಹಾಕಿ ಆ ಗಿಡದ ಚಕ್ಕೆಯಿಂದಲೇ ದೀಪ ಬೆಳಗುವುದರಿಂದ ಲಾಭವಿದೆ. ನೀವು ಈ ತುಳಸಿ ಚಕ್ಕೆಗೆ ಹತ್ತಿಯನ್ನು ಸುತ್ತಿ ಕೂಡ ದೀಪವನ್ನು ಬೆಳಗಬಹುದು. ಹಣಕಾಸಿನ ಲಾಭವಾಗುವುದು. ಒಣ ತುಳಸಿಯನ್ನು ದೀಪದಲ್ಲಿ ಸುಡುವುದರಿಂದ ಮನೆಯ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ. ಈ ಕೆಲಸವನ್ನು ಮಾಡುವ ವ್ಯಕ್ತಿಯು ಸಾಲ ಮತ್ತು ಅತಿಯಾದ ಖರ್ಚುಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುತ್ತಾನೆ ಮತ್ತು ಇದರ ಜೊತೆಗೆ ಯಶಸ್ಸಿನ ಸಾವಿರಾರು ಬಾಗಿಲುಗಳು ತೆರೆದುಕೊಳ್ಳುತ್ತವೆ. ಒಣ ತುಳಸಿಯ ದೀಪವನ್ನು ಬೆಳಗುವುದರಿಂದ ಅವರು ದೇವರ ಮತ್ತು ದೇವತೆಗಳಿಂದ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ಕೌಟುಂಬಿಕ ಪ್ರಗತಿಯಾಗುವುದು. ಕುಟುಂಬದಲ್ಲಿ ಯಾರಾದರೂ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಅವರು ಒಣ ತುಳಸಿ ದೀಪವನ್ನು ಹಚ್ಚಿಡಬೇಕು. ಇದು ಮನೆಯಲ್ಲಿ ಉಂಟಾಗುವ ಹಣದ ಕೊರತೆಯನ್ನು ದೂರ ಮಾಡುತ್ತದೆ. ಇಡೀ ಕುಟುಂಬ ಯಾವಾಗಲೂ ಸಂತೋಷ ಸಮೃದ್ಧಿಯಿಂದ ಇರಲು ಇದು ಸಹಾಯ ಮಾಡುತ್ತದೆ. ಆ ಕುಟುಂಬದಲ್ಲಿ ವಾಸಿಸುವ ಪ್ರತಿಯೊಬ್ಬ ವ್ಯಕ್ತಿಯು ಪ್ರಗತಿ ಹೊಂದುತ್ತಾನೆ.
ಪರಿಸರ ಶುದ್ಧವಾಗುವುದು. ಒಣ ತುಳಸಿ ದೀಪವನ್ನು ಮನೆಯಲ್ಲಿ ಹಚ್ಚಿಡುವುದರಿಂದ ಪರಿಸರದಲ್ಲಿನ ಅಪಾಯಕಾರಿ ಜೀವಿಗಳು ನಾಶವಾಗುವುದು. ಈ ಕಾರಣದಿಂದ ರೋಗಗಳು ಕೂಡ ನಮ್ಮನ್ನು ಬಾಧಿಸುವುದಿಲ್ಲ ಮತ್ತು ಮನೆಯ ವಾತಾವರಣವು ಶುದ್ಧ ಮತ್ತು ತಾಜಾತನದಿಂದ ಕೂಡಿರುತ್ತದೆ. ಒಣ ತುಳಸಿಯಿಂದ ಸ್ನಾನ ಮಾಡುವುದರ ಪ್ರಯೋಜನಗಳು. ತುಳಸಿ ಗಿಡವನ್ನು ಅತ್ಯಂತ ಪವಿತ್ರವಾದ ಹಾಗೂ ಪೂಜೆಗೆ ಅರ್ಹವಾದ ಗಿಡವೆಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಒಣ ತುಳಸಿಯನ್ನು ನಾವು ಸ್ನಾನ ಮಾಡುವ ನೀರಿಗೆ ಹಾಕಿ ಸ್ನಾನ ಮಾಡುವುದರಿಂದ ಅದು ನಮ್ಮ ಸುತ್ತಮುತ್ತಲಿನ ಋಣಾತ್ಮಕತೆಯನ್ನು ದೂರ ಮಾಡುತ್ತದೆ ಹಾಗೂ ಧನಾತ್ಮಕ ಶಕ್ತಿಯನ್ನು ತರುತ್ತದೆ. ಸ್ನೇಹಿತರೆ, ಈ ನನ್ನ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.